Kukke Shri Subrahmanyeshwara Swamy ದೇವಸ್ಥಾನದಲ್ಲಿ ನೀವೇನಾದರೂ ಸರ್ಪ ಸಂಸ್ಕಾರ ಪೂಜೆಯನ್ನು ಮಾಡಿಸ್ಕೋಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದರೆ ಮೊದಲಿಗೆ ನೀವು ಆನ್ಲೈನಲ್ಲಿ ನಿಮ್ಮ ಸ್ಲಾಟ್ಸನ್ನು ಬುಕ್ ಮಾಡ್ಕೋಬೇಕಾಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಈ ಸರ್ಪ ಸಂಸ್ಕಾರ ಪೂಜೆಯ ಆನ್ಲೈನ್ ಸ್ಲಾಟ್ಸು ಯಾವ ರೀತಿ ಬುಕ್ ಮಾಡೋದು ಅನ್ನೋದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ, ನಾನು ಲೋಕೇಶ್. ನಮ್ಮ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮೊದಲಿಗೆ ನಾವು ಕುಕ್ಕೆ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ಅಫಿಷಿಯಲ್ ವೆಬ್ಸೈಟ್ಗೆ ಎಂಟರ್ ಆಗಬೇಕಾಗುತ್ತೆ. ಇದರ ಅಫಿಷಿಯಲ್ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಆ ಲಿಂಕ್ನ ಕ್ಲಿಕ್ ಮಾಡಿದ್ರೆ ಸಾಕು, ನಿಮಗೆ ಈ ಪೇಜ್ಗೆ ಎಂಟರ್ ಆಗುತ್ತೆ. ಇದರಲ್ಲಿ ಸೇವಾ ಬುಕ್ಕಿಂಗ್ ಸರ್ಪ ಸಂಸ್ಕಾರ ಇದನ್ನು ನೀವು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನೀವು ಯಾವ ತಿಂಗಳಲ್ಲಿ ನೀವು ಈ ಸರ್ಪ ಸಂಸ್ಕಾರ ಪೂಜೆಯನ್ನು ಮಾಡಿಸ್ಕೋಬೇಕು ಅಂದ್ಕೊಂಡಿದ್ದೀರಾ ಆ ತಿಂಗಳನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದರಲ್ಲಿ ಯಾವುದಾದ್ರೂ ಗ್ರೀನ್ ಕಲರ್ ಬಾಕ್ಸ್ ನಿಮಗೆ ಕಾಣ್ತಾ ಇದ್ರೆ ಅದು ಅವೈಲಬಿಲಿಟಿ ಇದೆ ಅಂತ ಅರ್ಥ. ಸೊ ಯಾವ್ಯಾವುದು ರೆಡ್ ಕಲರಲ್ಲಿ ತೋರಿಸ್ತಾ ಇದೆಯೋ ಅದು ನಿಮಗೆ ಅವೈಲಬಿಲಿಟಿ ಇಲ್ಲ, ಆಲ್ರೆಡಿ ಬುಕ್ಕಿಂಗ್ ಆಗಿದೆ ಅಂತ ಅರ್ಥ. ಸೊ ಹಾಗಾಗಿ ಈಗ ನಾವು ಮೇ ತಿಂಗಳಲ್ಲಿ ಚೆಕ್ ಮಾಡ್ತಾ ಇದ್ರೆ ಮೇ ತಿಂಗಳಲ್ಲಿ ಯಾವುದು ಕೂಡ ಅವೈಲಬಿಲಿಟಿ ಇಲ್ಲ. ಸೊ ಹಾಗಾಗಿ ನಾವು ಮುಂದಿನ ತಿಂಗಳು ಚೆಕ್ ಮಾಡೋಣ. ಇದರಲ್ಲಿ ನಮಗೆ ಜುಲೈ ತಿಂಗಳಲ್ಲಿ ಅವೈಲಬಿಲಿಟಿ ಕೊಟ್ಟಿದ್ದಾರೆ. ಸೊ ಜುಲೈ ತಿಂಗಳಲ್ಲಿ ಬಹಳಷ್ಟು ನಿಮಗೆ ಗ್ರೀನ್ ಕಲರಲ್ಲಿ ಇದೆ, ಅಂದರೆ ಅಷ್ಟು ದಿನಗಳು ನಿಮಗೆ ಅವೈಲಬಿಲಿಟಿ ಇದೆ ಅಂತ ಅರ್ಥ. ಇದರಲ್ಲಿ ನಿಮಗೆ ಯಾವ ಡೇಟ್ ಕಂಫರ್ಟಬಲ್ ಇದೆಯೋ ಆ ಡೇಟನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನೋಡಿ, ನಿಮಗೆ ಅವೈಲಬಲ್ ಸ್ಲಾಟ್ಸಲ್ಲಿ ನಿಮಗೆ ಎಷ್ಟು ಅವೈಲಬಿಲಿಟಿ ಇದೆ ಆ ದಿನದಲ್ಲಿ ಅಂತ ತೋರಿಸ್ತಾ ಇದೆ. ಪಕ್ಕದಲ್ಲಿ ನಿಮಗೆ ಬುಕ್ ಅಂತ ಒಂದು ಲಿಂಕ್ ಕೊಟ್ಟಿದ್ದಾರಲ್ಲ, ಅದನ್ನು ನೀವು ಕ್ಲಿಕ್ ಮಾಡ್ಕೊಳ್ಳಿ. ನಂತರದ ಶೀಟಲ್ಲಿ ನೀವು ನಿಮ್ಮ ಡೀಟೇಲ್ಸನ್ನು ಎಂಟರ್ ಮಾಡಬೇಕಾಗುತ್ತೆ. ಇದರಲ್ಲಿ ಮೊದಲಿಗೆ ನೀವು ನಿಮ್ಮ ಡಿಸ್ಟಿಕ್ಕನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಹೆಸರನ್ನು ಇಲ್ಲಿ ಎಂಟರ್ ಮಾಡಿ ಹಾಗೂ ನಿಮ್ಮ ಐಡೆಂಟಿಟಿ ಪ್ರೂಫನ್ನು ಈ ಲಿಸ್ಟಲ್ಲಿ, ಇದರಲ್ಲಿ driving licence, ration card, voter I D ಈ ಮೂರಲ್ಲಿ ನಿಮ್ಮ ಬಳಿ ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಆ ಐ ಡಿಯ ನಂಬರನ್ನು ಪಕ್ಕದಲ್ಲಿ ಎಂಟರ್ ಮಾಡ್ಕೊಳ್ಳಿ. ಹಾಗೂ ನಿಮ್ಮ ಅಡ್ರೆಸ್ಸು ಮತ್ತು email I D, mobile number ಇಷ್ಟನ್ನು ಎಂಟರ್ ಮಾಡಿ ಕೆಳಗಡೆ ಕಾಣುವ ಕ್ಯಾಪ್ಚಾ ಕೋಡನ್ನು ಎಂಟರ್ ಮಾಡಿಕೊಂಡು ಒಂದು ಡಿಕ್ಲರೇಷನ್ ಇದೆ, ಆ ಡಿಕ್ಲರೇಷನ್ನು ನೀವು ಕ್ಲಿಕ್ ಮಾಡಿಕೊಂಡು ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮಗೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ನ ಶೀಟ್ ಓಪನ್ ಆಗುತ್ತೆ. ಇದನ್ನು ಒಂದ್ಸರಿ ಓದ್ಕೊಳ್ಳಿ. ನಂತರ ಸ್ಕ್ರಾಲ್ ಡೌನ್ ಮಾಡಿ ಕೆಳಗಡೆ ಬಂದು I agree ಮೇಲೆ ಕ್ಲಿಕ್ ಮಾಡಿ.
ನಂತರ ಇಲ್ಲಿ ನಿಮಗೆ ಡೋನರ್ಸ್ ಇನ್ಫಾರ್ಮೇಷನ್ ತೋರಿಸ್ತಾ ಇದೆ. ಇದರಲ್ಲಿ ನಿಮ್ಮ ಹೆಸರು, ನಿಮ್ಮ ಮೊಬೈಲ್ ನಂಬರು, ನಿಮ್ಮ ಇಮೇಲ್ I D ಹಾಗೂ ಎಷ್ಟು ಅಮೌಂಟು ನೀವು ಪೇ ಮಾಡಬೇಕಾಗಿದೆ. ಇದರಲ್ಲಿ ಟೋಟಲ್ ಆಗಿ ನಿಮಗೆ ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ನೀವು ಪೇ ಮಾಡಬೇಕಾಗಿದೆ. ಸೊ ಯಾವುದಕ್ಕೆ ಪೇ ಮಾಡ್ತಾ ಇದ್ದೀರಾ ಅಂತ ಕೆಳಗಡೆ ಕೊಟ್ಟಿದ್ದಾರೆ ನೋಡಿ. ಪರ್ಪಸ್ಸಲ್ಲಿ ಸೇವಾ ಬುಕ್ಕಿಂಗ್ ಸರ್ಪ ಸಂಸ್ಕಾರ, ಈ ಕಾರಣಕ್ಕೋಸ್ಕರ ನಾವು ಬುಕ್ಕಿಂಗ್ ಮಾಡ್ಕೊಳ್ತಾ ಇದ್ದೀರಿ. ಕೆಳಗಡೆ S B I E pay ಇದೆಲ್ಲ ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಪೇಮೆಂಟ್ ಡೀಟೇಲ್ಸಲ್ಲಿ ಭಾಳಷ್ಟು ರೀತಿಯಾದ ಪೇಮೆಂಟ್ ಡೀಟೇಲ್ಸ್ ಇದೆ. ಇದರಲ್ಲಿ ಕ್ರೆಡಿಟ್ ಅಥವಾ ಡೆಬಿಟ್ ಕಾರ್ಡು, ಇಂಟರ್ನೆಟ್ ಬ್ಯಾಂಕಿಂಗು ಹಾಗೂ ಯು ಪಿ ಐ ಪೇಮೆಂಟ್ಸು, ಇಷ್ಟು ರೀತಿಯಾದ ಪೇಮೆಂಟ್ಸ್ ಅಂದರೆ ಓನ್ಲಿ ಆನ್ಲೈನ್ ಪೇಮೆಂಟ್ಸ್ಗೆ ಇದರಲ್ಲಿ ಅವಕಾಶ ಇದೆ. ಇದರಲ್ಲಿ ನಿಮಗೆ ಯಾವುದು ಕಂಫರ್ಟಬಲ್ ಮೆಥಡ್ ಇದೆಯೋ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಈ ಪೇಮೆಂಟ್ನ ನೀವು ಕಂಪ್ಲೀಟ್ ಮಾಡ್ಕೊಳ್ಳಿ. ಒನ್ಸ್ ನೀವು ಕಂಪ್ಲೀಟ್ ಮಾಡಿದ ನಂತರ ನಿಮಗೆ ಈ ರೀತಿಯಾದ ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ transaction is successful, please wait while we navigate back to merchant website, ಅಂದರೆ ನಿಮ್ಮ ಟ್ರಾನ್ಸಾಕ್ಷನ್ ಸಕ್ಸಸ್ಫುಲ್ ಆಗಿದೆ. ನಂತರದ ಶೀಟಲ್ಲಿ ನಿಮಗೆ ಟ್ರಾನ್ಸಾಕ್ಷನ್ ಡೀಟೇಲ್ಸ್ ಇಲ್ಲಿ ತೋರಿಸ್ತಾ ಇದೆ. ಇದರಲ್ಲಿ ನಿಮ್ಮ ಟ್ರಾನ್ಸಾಕ್ಷನ್ನ ಪೂರ್ತಿ ಡೀಟೇಲ್ಸು ಇಲ್ಲಿ ತೋರಿಸ್ತಾ ಇದೆ. ಎಲ್ಲ ಸರಿಯಾಗಿದ್ರೆ ಈ ಅಕ್ನಾಲೆಜ್ಮೆಂಟ್ ಮೇಲೆ ಕ್ಲಿಕ್ ಮಾಡಿ ಪ್ರಿಂಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೀವು ಈ ಸರ್ಪ ಸಂಸ್ಕಾರ ಟಿಕೆಟ್ ಅನ್ನು ಬುಕ್ ಮಾಡಿದ ನಂತರ ನೀವು ಟೆಂಪಲ್ಗೆ ಹೋಗಬೇಕಾದ್ರೆ ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ನ ನೀವು ಫಾಲೋ ಮಾಡಬೇಕಾಗುತ್ತೆ. ಅದು ನಿಮಗೆ ಕೆಳಗಡೆ ಇನ್ಸ್ಟ್ರಕ್ಷನ್ಸ್ ಗೈಡಲ್ಲಿ ಕೂಡ ಕೊಟ್ಟಿರ್ತಾರೆ. ಅದರಲ್ಲಿ ಕೆಲವೊಂದು ಮೇನ್ ಪಾಯಿಂಟ್ಸ್ ಮಾತ್ರ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಈ ಸರ್ಪ ಸಂಸ್ಕಾರ ಯಾಗ ಬಂದು ಎರಡು ದಿನಗಳ ಕಾಲ ನಡೀತದೆ. ಇದರಲ್ಲಿ ನಾಗ ಪ್ರತಿಷ್ಠಾ ಕೂಡ ನಿಮಗೆ ಈ ಟಿಕೆಟಲ್ಲೇ ಸೇರಿ ಬಂದಿರುತ್ತೆ. ನೀವು ಸರ್ಪ ಸಂಸ್ಕಾರ ಪೂಜೆಗೆ ಎಂಟರ್ ಆಗುವ ಟೈಮಲ್ಲಿ ನೀವು ನಿಮ್ಮ ಒರಿಜಿನಲ್ I D ಪ್ರೂಫನ್ನು ಜೊತೆಗೆ ಕ್ಯಾರಿ ಮಾಡಬೇಕಾಗುತ್ತೆ. ಆವಾಗಲೇ ನಿಮಗೆ ಅಲೋ ಮಾಡ್ತಾರೆ. ಹಾಗೂ ನೀವು ಟೆಂಪಲ್ಗೆ ಎಂಟರ್ ಆಗಬೇಕಾದ್ರೆ ಕೆಲವೊಂದು ಡ್ರೆಸ್ ಕೋಡ್ಸ್ ಇದಾವೆ. ಇದರಲ್ಲಿ ಜೆಂಟ್ಸ್ ಆಗಿದ್ರೆ ನಿಮಗೆ ಧೋತಿ, ಕುರ್ತಾ, ಪೈಜಾಮ ನೀವು ಹಾಕೊಂಡು ಹೋಗ್ಬೋದಾಗಿದೆ. ಹಾಗೂ ಲೇಡೀಸ್ ಆಗಿದ್ರೆ ಸ್ಯಾರಿ, ಹಾಫ್ ಸ್ಯಾರಿ ಹಾಗೂ ಚೂಡಿದಾರ್ ವಿತ್ ದುಪ್ಪಟ್ಟ ಇದನ್ನ ಹಾಕೊಂಡು ನೀವು ಎಂಟರ್ ಆಗಬೇಕಾಗುತ್ತೆ. ಹಾಗೂ ಈ ಸರ್ಪ ಸಂಸ್ಕಾರ ಯಾಗ ಮಾಡೋದಕ್ಕೆ ನೀವು ಒಬ್ಬೊಬ್ಬರಾಗಿ ಹೋಗೋದಕ್ಕೆ ಆಗೋದಿಲ್ಲ. ಸೊ ಎಷ್ಟು ಜನ ಬುಕ್ ಮಾಡ್ಕೊಂಡಿದ್ದಾರೋ ಅಷ್ಟು ಜನ ಗ್ರೂಪ್ ಆಗಿ ಒಂದು ಸಾರಿ ನೀವು ಹೋಗ್ಬೇಕಾಗತ್ತೆ. ಯಾಗಶಾಲೆಯಲ್ಲಿ ಯಾವುದೇ ರೀತಿಯಾದ ಲಗೇಜಸ್ ಆಗಲಿ, ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ಆಗಲಿ, ಯಾವುದೇ ರೀತಿಯಾದ ಎಲೆಕ್ಟ್ರಾನಿಕ್ ಐಟಮ್ಸ್ ಆಗಲಿ ಅಲೋ ಮಾಡೋದಿಲ್ಲ. ಇದನ್ನ ನೀವು ಹೊರಗಡೆನೆ ಲಗೇಜ್ ಕೌಂಟ್ರಲ್ಲಿ ಇದನ್ನ ಇಟ್ಟು ನೀವು ಯಾಗಶಾಲೆಗೆ ಎಂಟರ್ ಆಗಬೇಕಾಗುತ್ತೆ. ಹಾಗೂ ನೀವು ಯಾವುದೇ ಕಾರಣಕ್ಕೂ ಕೂಡ ಈ ಟಿಕೆಟನ್ನು ಕ್ಯಾನ್ಸಲ್ ಮಾಡೋದಾಗ್ಲಿ, ಟ್ರಾನ್ಸ್ಫರ್ ಮಾಡೋದಾಗ್ಲಿ ಇದರಲ್ಲಿ ಇರೋದಿಲ್ಲ. ಒಂದು ಸಾರಿ ನೀವು ಈ ಟಿಕೆಟ್ನ ಬುಕ್ ಮಾಡಿಕೊಂಡ್ರೆ ಅದು ಬುಕ್ ಅಷ್ಟೇ. ಇದನ್ನ ಯಾವುದೇ ಟೈಮಲ್ಲಿ ಕೂಡ ಕ್ಯಾನ್ಸಲೇಷನ್ ಸಾಧ್ಯ ಇಲ್ಲ. ಆನ್ಲೈನಲ್ಲಿ ಯಾರ್ಯಾರು ಟಿಕೆಟನ್ನು ಪಡ್ಕೊಂಡಿರ್ತಾರೋ ಈ ಆನ್ಲೈನ್ ಟಿಕೆಟನ್ನು ನೀವು ಅಲ್ಲಿ ಹೋಗಿ ಕೌಂಟ್ರಲ್ಲಿ ಇದನ್ನು ಎಕ್ಸ್ಚೇಂಜ್ ಮಾಡ್ಕೋಬೇಕಾಗುತ್ತೆ. ಈ ಟಿಕೆಟನ್ನು ಕೊಟ್ಟು ನೀವು ನಿಮ್ಮ ಒರಿಜಿನಲ್ I D ಪ್ರೂಫನ್ನು ಕೊಟ್ಟರೆ ಅವರು ನಿಮಗೆ ಕೌಂಟರ್ ಟಿಕೆಟನ್ನು ಕೊಡ್ತಾರೆ. ಸೊ ಅದನ್ನು ತಗೊಂಡು ನೀವು ನಿಮ್ಮ ಸರ್ಪ ಸಂಸ್ಕಾರ ಯಾಗವನ್ನು ನೀವು ಮಾಡ್ಕೋಬೋದಾಗಿದೆ.
ಇದರಲ್ಲಿ ಮುಖ್ಯವಾದ ಇನ್ನೊಂದು ವಿಷಯ ಏನು ಅಂತ ನೋಡೋದಾದ್ರೆ, ಯಾರ್ಯಾರು ಈ ಸರ್ಪ ಸಂಸ್ಕಾರ ಯಾಗಕ್ಕೆ ಆನ್ಲೈನಲ್ಲಿ ಬುಕಿಂಗ್ ಮಾಡ್ಕೊಂಡಿರ್ತಾರೋ ಅವರಿಗೆ ಈ ಸರ್ಪ ಸಂಸ್ಕಾರ ಯಾಗ ಮುಗಿಯೋ ತನಕ ನಿಮಗೆ ರೂಮ್ ಫೆಸಿಲಿಟಿ ಅಂದ್ರೆ ಆಶ್ಲೇಷ ಗೆಸ್ಟ್ ಹೌಸ್ ಅಲ್ಲಿ ನಿಮಗೆ ರೂಮ್ ಫೆಸಿಲಿಟಿ ಕೂಡ ಕೊಡ್ತಾರೆ. ಇದರಲ್ಲಿ ನಾಲ್ಕು ಜನ ನೀವು ಇರ್ಬೋದಾಗಿದೆ. ಸೊ ಎಲ್ಲಿವರೆಗೂ ಈ ಸರ್ಪ ಸಂಸ್ಕಾರ ಯಾಗ ಇರುತ್ತೆ ಅಂದ್ರೆ ಎರಡು ದಿನಗಳ ಕಾಲ ಇದು ಇರ್ತದೆ. ಸೊ ಅಲ್ಲಿವರೆಗೂ ನಿಮಗೆ ರೂಮ್ ಫೆಸಿಲಿಟಿ ಟೆಂಪಲ್ ಕಡೆಯಿಂದನೇ ಪ್ರೊವೈಡ್ ಮಾಡ್ತಾರೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಕಂಟೆಂಟ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸು ಕೂಡ ಶೇರ್ ಮಾಡಿ. ಮತ್ತಷ್ಟು ಇದೇ ರೀತಿಯ ಯೂಸ್ಫುಲ್ ಹಾಗೂ ಇನ್ಫಾರ್ಮೇಟಿವ್ ವೀಡಿಯೋಸ್ನ ನೋಟಿಫಿಕೇಶನ್ ಅಲರ್ಟ್ಸ್ಗೋಸ್ಕರ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಕಾಣುವ ಬೆಲ್ ಐಕನ್ನು ಕ್ಲಿಕ್ ಮಾಡಿ. ಇಷ್ಟನ್ನು ಹೇಳ್ತಾ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. Thank you all.